ಏ ಮಂಗಳ, ಬಾರೆ ಬೇಗ.
ಇದೇನು ಸ್ವಾಮಿ, ಕೈಯಲ್ಲಿ ಚೀಲ ಇಟ್ಕೊಂಡು ಬಂದಿದ್ದೀರಲ್ಲ?
ಮಂಗಳ, ನನಗೆ ಈ ಭೂತಾಯಿ ನೀಡಿದ ಬಂಗಾರದ ಫಸಿಲು ಕಣೆ ಇದು, ತೆಗೆದುಕೋ ಇದನ್ನ. ಈ ವರ್ಷ ಸಂತೋಷದಿಂದ, ಸುಖದಿಂದ, ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ
ಸ್ವಾಮಿ, ಈ ಕಾಯಿಪಲ್ಲೆ ಫಸಲಿಗೆ ರೇಟ್ ಚೆನ್ನಾಗಿ ಬಂದಿದೆ ತಾನೇ?
ಅನ್ನೋದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ ಎಂಬತ್ತು ರೂಪಾಯಿ ಆದ್ರೆ ಚೌಳಿ ನೂರು ರೂಪಾಯಿ ಆಗಿದೆ ಕಣೆ. ಇನ್ನು ಹಸಿ ಮೆಣಸಿನಕಾಯಿ ಟಮಾಟಿ ಅಂತೂ ಹೇಳಿದರು ತೀರಲಾರದಷ್ಟು ರೇಟ್ ಆಗಿದೆ. ದಿನ ಇದೇ ರೀತಿ ಎಂಟು ಸಾವಿರಂತೆ ಗಳಿಕೆ ಆದ್ರೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರ ಆಗ್ಬೋದಲ್ವೇ?
ಸ್ವಾಮಿ,
ಯಾಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ಹಗಲು ಇರುಳು ಎನ್ನದೆ ಕಷ್ಟದಿಂದ ಈ ಭೂಮಿ ತಾಯಿಗೆ ನೀರುಣಿಸ್ತಾ ಇದ್ದೀರಲ್ಲ, ಈ ನಿಮ್ಮ ಜೀವನ ಸಣ್ಣ ಆಗುತ್ತಿದೆ ನೋಡಿ ನನ್ನ ಕಣ್ಣಲ್ಲಿ ನೀರು ಬರುತ್ತೀರಿ.
ಛೇ ಹುಚ್ಚಿ, ಇಷ್ಟಕ್ಕೆಲ್ಲ ಯಾರು ಅಳ್ತಾರಲ್ಲಿ? ಈ ರೈತ ಹುಟ್ಟಿದ್ದೆ ಕಷ್ಟ ಎಂಬ ನಗಕ್ಕೆ ಹೆಗಲು ಕೊಟ್ಟು, ಖುಷಿ ಎಂಬ ಉಡಿಯನ್ನು ಕಟ್ಟಿ, ಸಂತೋಷ ಎಂಬುದು ಉತ್ತಿ ಬಿತ್ತಿ ಬೆಳೆಯೋದಕ್ಕೆ ಕಣೆ. ಎಲ್ಲಿ ಸ್ವಲ್ಪ ನಗು ನೋಡೋಣ. ಮಂಗಳ, ನೀ ನಕ್ಕರೆ ಚಂದ, ನೀ ನಕ್ಕರೆ ಅದಕ್ಕಿಂತಲೂ ಚಂದ.
ಹೇಳ್ರಿ. ಹ್ಮ್
ಎಲ್ಲಿ ಮತ್ತೊಂದು ಸಲ ನಗು ನೋಡೋಣ.
ಅಂದ್ರೆ ಏನ್ರಿ ನಿಮ್ ಮಾತಿನ ಅರ್ಥ?
ಅಂದ್ರೆ ಅಳುವಾಗ ನೀನು ಅರುಣೋದಯ ಹೂವಿನಂತೆ ಮುದ್ ಮುದ್ ಮುದ್ದಾಗೆ ಕಾಣ್ತೀಯಲ್ಲ, ಅದು ಅದು ಕಣೆ ನನಗೆ ತುಂಬಾ ತುಂಬಾ ಇಷ್ಟ ಕಣೆ.
ಸ್ವಾಮಿ, ನಿಮ್ಮಂತ ಮುಗ್ಧ ಮನಸ್ಸಿನ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿನ ಶಕ್ತಿಯಾಗಿ ಪಡ್ಕೊಂಡಿದ್ದೀನಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನೇ ಧನ್ಯಳು. ಅದರಂತೆ ನೀವಾಡ್ತಿರೋ ಪ್ರತಿ ಒಂದೊಂದು ಮಾತುಗಳನ್ನು ಅರ್ಥ ಮಾಡ್ಕೊಂಡು ನಿಂತ್ರೆ ಸ್ವರ್ಗವೇ ನನ್ನ ಕಣ್ಮುಂದೆ ಇದ್ದಂತ ಅನಿಸ್ತಾ ಇದೆ.
ನನಗೆ ನೀನು ಅಷ್ಟೇ ಮಂಗಳ, ನನಗೆ ನೀನು ಅಷ್ಟೇ. ನಿನ್ನ ಈ ಪ್ರತಿ ಒಂದೊಂದು ಮಾತುಗಳು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆಯ ಕತ್ತಿನಂತೆ ತುಂಬಾ ಬೆಲೆ ಬಾಳುವಂತಿವೆ. ನಿನ್ನಂತವಳು ಹೆಂಡತಿಯಾಗಿ ಪಡೆದ ನಾನೇ ಭಾಗ್ಯವಂತಲ್ವೇ?
ಅಂದಾಗ ತಾನೇ ಈ ರೈತನ ಹೆಸರು ನಾಡಿನ ಉಸಿರಾಗಿರ್ಬೇಕು. ರೈತರೆಲ್ಲರೂ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುತ್ತದೆ ಸ್ವಾಮಿ.
ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರು.
ಸುಖ, ಸಂತೋಷ, ಪ್ರೀತಿ, ವಿಶ್ವಾಸವೇ ನನ್ನ ಜೀವನದ ಹಸಿರು. ಮಂಗಳ, ನಿತ್ಯ ಕಾಲಚಕ್ರದಲ್ಲಿ ಸುತ್ತುವ ನಾವೆಲ್ಲ ಬರೀ ತುತ್ತಿಗಾಗಿ ಬದುಕಬಾರದು ಮಂಗಳ, ಬರೀ ತುತ್ತಿಗಾಗಿ ಬದುಕಬಾರದು. ಸದಾ ಹಣ್ಣು ಕೊಟ್ಟು ಸದಾ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರನಂತೆ ಬದುಕಬೇಕು ನಾವೆಲ್ಲ. ಅದು ಕಣೆ ನಮ್ಮ ಜೀವನ.
ಸ್ವಾಮಿ, ಈ ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ ಸ್ನಾನಕ್ಕೆ.
ನಿಲ್ಲೆ ನನ್ ಇಂಥ ಖುಷಿ ವಿಚಾರ ಹೇಳಿದ ಮೇಲೆ ಹಾಗೆ ಹೋಗುತ್ತೆ ಅಂದ್ರೆ ನಮ್ಮ ದಾಂಪತ್ಯ ಜೀವನಕ್ಕೆ ಅವಮಾನ ಕಣೆ.
ಹಾ, ಹೌದಾ?
ಇದೇ ಖುಷಿಯಲ್ಲಿ ಒಂದು ಗೀತೆಯನ್ನು ಹಾಡಬಾರ್ದೇನೆ
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಮಂಗಳ?
ಹೇಳ್ರಿ.
ನೀನಂದ್ರೆ ನೀನಂದ್ರೆ ತುಂಬಾ ತುಂಬಾ ಇಷ್ಟ ಕಣೆ.
ಹಾ, ನಾನಂದ್ರ ನಾನಂದ್ರೆ ಅದಕ್ಕ ನನ್ನ ಕರ್ಸ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ.
ಮಂಗಳ,
ಹೇಳ್ರಿ ಏನ?
ಮಂಗಳ,
ಹಾ ಹೇಳ್ರಿ ಏನ?
ಒಂದು
ಒಂದು ಎರಡು ಮೂರು ನಾಲ್ಕು ಐದು.
ಸೇವತು ಕಣೆ.
ಛೀ ಹೋಗಿಪ್ಪ, ಇಷ್ಟು ಮಂದಿ ಕೊಡಕ್ ನಾಚಿಕೆ.
ಅಲ್ಲಲ್ಲ, ನಾ ನಾಚಿಕೊಂಡ್ರೆ ಬಹಳ ಚೆನ್ನಾಗಿ ಕಾಣ್ತಿ ಕಣೆ.
ನೀವ್ ಹೇಳಿಲ್ಲ ಬರ್ಬೇಕು ನನಗೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಅಂತರಾಳದಲ್ಲಿ ಏನು ನೆನಪು ನನಗೆ, ಏನು ಆತುರವು ಏನು ಮಾಧುರವು ಏಕು ಹೀಗೆ ಕಾಣೆವು ಅನುರಾಗದ ಆನಂದ ಬಹುಜನ್ಮದ ನಮ್ಮ ಅನುಬಂಧ ಹೂವಾಗಿ ತನು ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಸಿಹಿ ಮುತ್ತಿನ ಕಾಣಿಕೆ
ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಮಂಗಳ, ಬೀರ ಕಾಣ್ತಾ ಇಲ್ಲಲ್ವೇ?
ಹೇಳ್ರಿ,
ಎಲ್ಲಿ ಹೋಗ್ಯಾನು?
ಬಂದ್ ನೋಡ್ರಿ.
ಅಣ್ಣ ಎಲ್ಲ ಜನ
ಯಾಕೋ ತಡವಾಗಿ ಬಂದಿಯಲ್ಲ?
ಕುರಿ ಮರಿಗಳ ಜೋಡಿ ಸ್ವಲ್ಪ ಗುದ್ದಾಡಲು ತಡವಾಯ್ತಣ್ಣ, ತಡವಾಯಿತು.
ಅಣ್ಣ, ಈತನ ಹೇಳೋದು ಶುದ್ಧ ಸುಳ್ಳು. ಇವನ ಮಾತನ್ನು ಕೇಳ್ತಾ ನೀನು ಇವನ ಮಾತನ್ನು ಕೇಳ್ತಾ ನೀನು ಹೊರಟರೆ ಕೋರ್ಟು ಕಚೇರಿ ಅಡ್ಡಾಡುವ ಸಮಯ ಬಹಳ ಚೆನ್ನಾಗಿರುವುದಿಲ್ಲ.
ಅಂದರೆ ಏನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತ ಹಳ್ಳಿ ಜನ ಸುಮ್ಮನೆ ಇರುವಾಗ ಈತನೊಬ್ಬನೇ ಎಂ ಎಲ್ ಗೌಡನ ಮನೆಗೆ ಹೋಗಿ ಆ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿಮಾನ ಕೊಡುವಂತ ಸವಾಲು ಹಾಕಿ ಬಂದಿದ್ದಾನೆ. ತಾಕತ್ತಿದ್ರೆ ನಿಮ್ಮನ್ನು ನೋಡಿಕೊಳ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಏಕೆ ಬೇಕಣ್ಣ ಆ ರೈತರ ಚಳವಳಿ ಹೋರಾಟ?
ಇದು ರೈತರ ಚಳವಳಿ ಹೋರಾಟವಲ್ಲ ತಮ್ಮ, ಇದು ರೈತರ ಚಳವಳಿ ಹೋರಾಟವಲ್ಲ, ನಮ್ಮಂತ ದನ ಕುರಿಯ ಮೇಸ ಜನಗಳ ಹೋರಾಟ. ಆ ರೈತರು ಉತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲ ತುಂಬಿಸಿದ ಹೊಲವನ್ನು ಬಿಟ್ಟು ಬೇರೆ ಕಡೆ ಎಲ್ಲಿಯಾದರೂ ಖರಾಬು ಭೂಮಿ ನೋಡಿಕೊಂಡರೆ ಇದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪು. ಅಲ್ಲಿ ಒಂದು ವಿಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಪ್ರತಿ ಒಬ್ಬೊಬ್ಬರು ನೌಕರಿ ಆಗುತ್ತಾರೆ. ಆ ತರ ಚಿಂತೆ ನಿನಗೇನು ನಿನಗೇಕೆ ಬೇಕು? ಬರೇ ಕುರಿ ಕಾಯ್ದಷ್ಟೇ ನಿನ್ನ ಕೆಲಸ.
ಅದೇ ಕುರಿಯ ಮೇಸ ಮಾಡ ಹೋದ ಮೇಲೆ ನಾನು ಎಲ್ಲಿ ಕುರಿಯ ಮೇಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಯಿತು. ನೀನು ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಆ ಗೌಡನ ತಂಟೆಯನ್ನು ಬಿಡಿಸು ಇವನಿಂದ. ಇಲ್ಲದಿದ್ದರೆ
ಏನು ಮಾಡ್ತೀರ ಬೇಕಪ್ಪ? ನಿನ್ನ ಅವನ ಮಾತನ್ನು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ, ಇಲ್ಲ ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಇವು ಎರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವೇ ಶಿಶುಧರ? ಅದೆಂದಿಗೂ ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರು ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕತ್ತ ಸಾಯಿಬಣಗಲು ಎಂದು ಸಾಲಿಗೆ ಕಳಿಸಿದ್ರೆ ನನಗೆ ತಿದ್ದಿ ಬುದ್ಧಿ ಹೇಳಕ ಬರ್ತಾನ. ತಮ್ಮ, ನೀನಲ್ಲದೆ ಇದೇ ಮಾತು ಬೇರೆ ಯಾರಾದರೂ ಮಾತನಾಡಿದ್ದರೆ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡರ ರುಂಡ ತಗೊಂಡ ಅವರ ರುಂಡನ ತೆಗೆದು.
ಬಿಡ್ತಿದ್ದೆ ತಮ್ಮ, ಅವ್ರ ರುಂಡಾನೆ ತೆಗೆದು ಬಿಡ್ತಿದ್ದೆ.
ದೇವರಂತ ಧರ್ಮನಿಗೆ ಈ ನಿನ್ನ ಮಾತೆ.
ಬೀರ, ನೀನೀಗ ಒಳಗೆ ನಡಿ. ಮಗಳ.
ಅಣ್ಣ, ನೀನು ಕೂಡ ಇವನ ಮಾತು ಕೇಳಿ ಆ ಎಂ ಎಲ್ಗೆ ಆದ್ರಿ ಹೇಡಿಯಾಗಿ ಒಳಗೆ ನಡಿ ಅಂತ್ಯ, ಈ ಎಲ್ಲ ಜನದ ರೈತರಿಗೆ ತಲೆ ಬಾಗಂತ್ಯ.
ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಅಂದೆ ಅಷ್ಟೇ, ನಡೆ.
ಆಯ್ತಣ್ಣ, ಆಯ್ತು, ಸರಿ ಬಾತಿಗೆ ಹೋಗೋಣ.
ಅಣ್ಣ, ಇವನ್ ಯಾರಣ್ಣ ನಮಗೆ ತಿದ್ದಿ ಬುದ್ಧಿ ಹೇಳುತ್ತಿದ್ದಾನಲ್ಲ, ಇವನಿಗೇಕೆ ನೀನು ಮಾತಾಡ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ ಅಲ್ಲ, ಇವನೊಬ್ಬ ಎಲ್ಲಿಂದ ಬಂದ ಅನಾಥ ಅಲ್ಲನು.
ಶಶಿಧರ! ಇನ್ನೊಮ್ಮೆ ಸಂಭೋಗಿಸಬೇಡ ಆ ಅನಾಥನೆಂಬ ಶಬ್ದವನ್ನು. ಅಲ್ಲ ಕಣೋ, ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ರು? ಇದು ನಿನಗೇನು ಗೊತ್ತು ಅವನ ಚರಿತ್ರೆ? ಇದನ್ನೆಲ್ಲ ನಿನಗೇನಾದ್ರೂ ಆ ಎಂ ಎಲ್ ಎ ಈರಣ್ಣಗೌಡ ಹೇಳಿಕೊಟ್ಟೇನು?
ಹೌದು.
ಆ ಒಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳೋ ಕೆಲಸ ನೀನು ಮಾಡ್ತೀಯಲ್ಲೋ ಹುಚ್ಚಪ್ಪ. ನಾ ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀನು ಕೇಳದೆ ಹೋದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸರ್ವನಾಶ ಮಾಡುತ್ತದೆ. ಎಚ್ಚರದಿಂದ ಬಾಳೆ ಮಾಡು.
ಅಣ್ಣ, ನೀನು ಕೂಡ ಬೀರನ ಮಾತನಾಡಿದರೆ ಅದನ್ನು ಎದುರಿಸಲು ನಾ ಸದಾ ಸಿದ್ಧನಾಗಿರ್ತೇನೆ. ನನಗೆ ಆ ಗೌಡನ ಮಾತೆ ವೇದವಾಕ್ಯ. ಬರ್ತೇನೆ.
ಶಶಿ! ಅಯ್ಯೋ ಶಿವ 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 ಶಿವ, ಸಾಲಿ ಕಲಿತ ಸಾಹೇಬ್ ಆಗ್ತಾರಂತ ನಾ ಬಯಸಿದ್ರ ಆ ಗೌಡನ ಶಬ್ದಕ್ಕೆ ಸಿಕ್ಕಿ ಏನೇನು ಮಾತಾಡತನಲ್ರಿ ನನ್ನ ತಮ್ಮ. ತಮ್ಮ ಶಶಿಧರ, ಇದ್ ಹಿಂಗ ಗಂಭೀರವಾಗಿ ಮುಂದುವರೆದ್ರೆ ಆ ಗೌಡ ಬಿತ್ತಿದ ವಿಷದ ಬೀಜ ಮುಂದೊಂದು ದಿನ ಮೊಳಕೆ ಒಡೆದು ದೊಡ್ಡ ಹೆಮ್ಮರವಾಗಿ ಬಿಡುತ್ತದೆ ಅಪ್ಪ, ದೊಡ್ಡ ಹೆಮ್ಮರವಾಗಿ ಬಿಡುತ್ತದೆ. ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನೀನೇ ಹೇಳುವ ತಾಯಿ ಲಕ್ಷ್ಮೀ ದೇವಿ, ನೀನೇ ಹೇಳು.
ಅಪ್ಪ ತಂದೆ ಸೃಷ್ಟಿಕರ್ತ, ಅಲ್ಲಿ ನೀನು ಸೂತ್ರಧಾರಿ, ಇಲ್ಲಿ ನಾನು ಪಾತ್ರಧಾರಿ. ಎಲ್ಲ ನಿನ್ನ ಇಷ್ಟದಂತೆ ಆಗಲಿ ತಂದೆ, ಎಲ್ಲ ನಿನ್ನ ಇಷ್ಟದಂತೆ ಆಗಲಿ.